ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಷಷ್ಠ ಸ್ಕಂದದಲ್ಲಿ ಚಿತ್ರಕೇತುವಿಗೆ ಪಾರ್ವತೀದೇವಿಯ ಶಾಪವು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ವಿದ್ಯಾಧರ ಶ್ರೇಷ್ಠನಾದ ಚಿತ್ರಕೇತುವು ಭಗವಂತನು ಅಂತರ್ಧಾನವನ್ನು ಹೊಂದಿದ ಮೇಲೆ ಆ ದಿಕ್ಕಿಗೆ ನಮಸ್ಕರಿಸಿ ಗಗನ ಸಂಚಾರಿಯಾಗಿ ಹೊರಟು ಹೋದನು. ಮಹಾಯೋಗಿ ಎನಿಸಿಕೊಂಡ ಆ ಚಿತ್ರಕೇತುವು ಪ್ರತಿಹತವಾದ ಇಂದ್ರಿಯ ಪಟುತ್ವವುಳ್ಳವನಾಗಿ ತನ್ನ ಮನಸ್ಸಿಗೆ ತೋರಿದ ಭೋಗ್ಯ ವಸ್ತುಗಳೆಲ್ಲವನ್ನು ಅನುಭವಿಸುತ್ತಾ ಮಹರ್ಷಿಗಳಿಂದಲೂ ಸಿದ್ಧ ಚಾರಣರಿಂದಲೂ ಸ್ತುತಿಸಲ್ಪಡುವ ಮಹಾಮಹಿಮೆಯುಳ್ಳವನಾಗಿ ಲಕ್ಷೋಪಲಕ್ಷ ವರ್ಷಗಳವರೆಗೆ ಮೇರು ಮೊದಲಾದ ಕುಲಪರ್ವತಗಳ ತಪ್ಪಲುಗಳಲ್ಲಿ ಸಂಚರಿಸುತ್ತಿದ್ದನು. ಅನವರತವು ತನ್ನನ್ನು ಸುತ್ತಿ ಮುತ್ತಿರುವ ವಿದ್ಯಾಧರ ಸ್ತ್ರೀಯರಿಂದ ಹರಿಕೀರ್ತನೆಗಳನ್ನು ಮಾಡಿಸುತ್ತಾ ಅದನ್ನು ಕೇಳಿ ಆನಂದಿಸುತ್ತಿದ್ದನು. ಹೀಗೆಯೇ ಬಹುಕಾಲದವರೆಗೆ ಸುಖದಿಂದ ಕಾಲವನ್ನು ಕಳೆಯುತ್ತಿದ್ದು, ಒಮ್ಮೆ ತನಗೆ ಭಗವದನುಗ್ರಹದಿಂದ ಸಿಕ್ಕಿದ ವಿಮಾನವನ್ನೇರಿ ಅಲ್ಲಲ್ಲಿ ಸಂಚರಿಸುತ್ತಿರುವಾಗ ಒಂದಾನೊಂದು ಕಡೆಯಲ್ಲಿ ಸಿದ್ಧ ಚಾರಣ ಸಮೂಹಗಳಿಂದ ಪರಿವೃತನಾದ ರುದ್ರನನ್ನು ಕಂಡನು. ಆಗ ರುದ್ರನು ಅನೇಕ ಮಹರ್ಷಿಗಳ ನಡುವೆ ತನ್ನ ಪತ್ನಿಯಾದ ಪಾರ್ವತಿಯನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ತನ್ನ ತೋಳಿನಿಂದ ಆಕೆಯ ಕಂಠವನ್ನು ಆಲಂಗಿಸಿ ಕುಳಿತಿದ್ದನು. ಈ ಸ್ಥಿತಿಯನ್ನು ಕಂಡೊಡನೆ ಚಿತ್ರಕೇತುವು ಆ ಪಾರ್ವತಿಯ ಕಿವಿಗೂ ಬೀಳುವಂತೆ ಅಟ್ಟಹಾಸದಿಂದ ನಕ್ಕು ಗಟ್ಟಿಯಾಗಿ ಹೀಗೆಂದು ಕೂಗುವನು: ಅಯ್ಯೋ, ಲೋಕದಲ್ಲಿ ಎಂಥವರು ಉಂಟೆ? ಈ ರುದ್ರನಾದರೂ ಲೋಕಗುರುವೆನಿಸಿಕೊಂಡು ಇತರ ಪ್ರಾಣಿಗಳೆಲ್ಲಕ್ಕೂ ಧರ್ಮವನ್ನು ಬೋಧಿಸತಕ್ಕವನು. ಈ ಮಹರ್ಷಿಗಳ ಸಭೆಯಲ್ಲಿ ಅಗ್ರಾಸನವನ್ನು ವಹಿಸಿ ಕುಳಿತಿರುವವನು. ಈ ಕಾಲದಲ್ಲಿಯೂ ಹೆಂಡತಿಯನ್ನು ಬಿಟ್ಟಿರಲಾರದೆ ಆ ಮಹಾಸಭೆಯ ಮಧ್ಯದಲ್ಲಿ ಅವಳ ಕಂಠವನ್ನಪ್ಪಿ ಕುಳಿತಿರುವನಲ್ಲ. ಆಹಾ, ತಲೆಯಲ್ಲಿ ಅಷ್ಟು ದೊಡ್ಡ ಜಡೆಯನ್ನು ಬೆಳೆಬಿಟ್ಟಿರುವನು. ತೀವ್ರವಾದ ತಪಸ್ಸುಗಳನ್ನು ನಡೆಸಿರುವನು. ಎಷ್ಟೋ ಜನಗಳಿಗೆ ಬ್ರಹ್ಮಜ್ಞಾನವನ್ನು ಉಪದೇಶಿಸತಕ್ಕವನು. ಸತ್ಪುರುಷರಿಗೆ ತಾನೇ ಪ್ರಭುವೆನಿಸಿಕೊಂಡಿರುವನು. ಇಂಥವನು ಕೇವಲ ಪ್ರಾಕೃತ ಮನುಷ್ಯನಂತೆ ನಾಚಿಕೆಯಿಲ್ಲದೆ ಈ ಮಹಾಸಭೆಯಲ್ಲಿ ಪತ್ನಿಯನ್ನು ಅಪ್ಪಿಕೊಂಡು ಕುಳಿತಿರುವನಲ್ಲ. ಇದಕ್ಕಿಂತಲೂ ಆಶ್ಚರ್ಯವೇನುಂಟು? ಲೋಕದಲ್ಲಿ ಪ್ರಾಯಕವಾಗಿ ಏನೂ ತಿಳಿಯದ ಮೂಢ ಜನರು ಕೂಡ ರಹಸ್ಯದಲ್ಲಿಯೇ ತಮ್ಮ ಸ್ತ್ರೀಯರೊಡನೆ ಸರಸ ಸಲ್ಲಾಪಗಳನ್ನು ಮಾಡುವುದುಂಟು. ಮಹಾ ತಪಸ್ವಿ ಎನಿಸಿಕೊಂಡ ಈ ರುದ್ರನು ದೊಡ್ಡ ಸಭೆಯ ನಡುವೆ ಹೆಂಡತಿಯನ್ನು ತೊಡೆಯ ಮೇಲೆ ಕುಳ್ಳಿರಿಸಿ ಅವಳ ಕಂಠವನ್ನು ಅಪ್ಪಿಕೊಂಡಿರುವನಲ್ಲ, ಸ್ವಲ್ಪವಾದರೂ ನಾಚಿಕೆಯೇ ಬೇಡವೇ ಎಂದನು.
ಹೀಗೆ ತಡಬಡಿಯಿಲ್ಲದೆ ಕೂಗುತ್ತಿರುವ ಚಿತ್ರಕೇತುವಿನ ವಾಕ್ಯವನ್ನು ಕೇಳಿಯೂ ರುದ್ರನು ಗಂಭೀರ ಸ್ವಭಾವವುಳ್ಳವನಾದುದರಿಂದ ಬಾಯೆತ್ತದೆ ಸುಮ್ಮನೆ ಒಂದಾವರ್ತಿ ಮಂದಹಾಸದಿಂದ ನಕ್ಕು ಮೌನದಿಂದಿದ್ದನು. ಆತನ ಅನುಚರರಾದ ಭೂತಗಣಗಳು, ಇತರ ಸಭೆಯವರು ಈ ರುದ್ರನ ಅಭಿಪ್ರಾಯವನ್ನು ತಿಳಿದು ತಾವು ಕೋಪವನ್ನು ಅಡಗಿಸಿಕೊಂಡು ಬಾಯೆತ್ತದೆ ಸುಮ್ಮನಿದ್ದರು. ಆದರೆ ಪಾರ್ವತೀದೇವಿಗೆ ತಡೆಯಲಾರದ ಕೋಪವುಂಟಾಯಿತು. ಚಿತ್ರಕೇತುವು ತನ್ನ ಪತಿಯಾದ ರುದ್ರನ ಪ್ರಭಾವವನ್ನು ತಿಳಿಯದೆ ತಾನೇ ಜಿತೇಂದ್ರಿಯನೆಂಬ ಗರ್ವದಿಂದ ಹೇಳಿದ ಮಾತಿಗಾಗಿ ಆಕ್ರೋಶಗೊಂಡು ಚಿತ್ರಕೇತುವನ್ನು ನೋಡಿ ಆ ಸಭೆಯವರೆಲ್ಲರೂ ಕೇಳುವಂತೆ ಹೀಗೆಂದು ಹೇಳುವಳು. ಆಹಾ, ಲೋಕದಲ್ಲಿ ನಾಚಿಕೆಯಿಲ್ಲದ ನಮ್ಮಂಥವರಿಗೆ ಯುಕ್ತಾಯುಕ್ತವನ್ನು ಬೋಧಿಸುವುದಕ್ಕಾಗಿಯೇ ಇವನು ಅವತರಿಸಿದಂತಿದೆ. ತನ್ನ ಉಪದೇಶವನ್ನು ಅತಿಕ್ರಮಿಸಿ ನಡೆದವರನ್ನು ದಂಡಿಸುವುದಕ್ಕೂ ತಾನೇ ಸಮರ್ಥನೆಂದು ತಿಳಿದಂತಿದೆ. ಆಹಾ, ಈ ದುಷ್ಟನನ್ನು ಇಲ್ಲಿಗೆ ಬಿಟ್ಟವರಾರು? ನಮ್ಮನ್ನು ದಂಡಿಸುವುದಕ್ಕಾಗಿಯೇ ಇಲ್ಲಿಗೆ ಬಂದನೇನು? ಈ ಸಭೆಯಲ್ಲಿ ಅನೇಕ ಮಹಾತ್ಮರು ನೆರೆದಿರುವರು. ಅವರೆಲ್ಲರೂ ನಮ್ಮನ್ನು ನೋಡಿ ಬಾಯೆತ್ತದೆ ಸುಮ್ಮನಿರುವರು. ಇಲ್ಲಿ ಸಾಕ್ಷಾತ್ ಚತುರ್ಮುಖ ಬ್ರಹ್ಮನು ಕುಳಿತಿರುವನು. ಆತನ ಕುಮಾರರಾದ ಭೃಗು ನಾರದರೇ ಮೊದಲಾದವರೆಲ್ಲರೂ ಕುಳಿತಿರುವರು. ಸನತ್ಕುಮಾರನಿರುವನು, ಕಪಿಲ ಮಹರ್ಷಿಯಿರುವನು. ಇವರಲ್ಲಿ ಒಬ್ಬರಾದರೂ ನನ್ನ ಪತಿಯಾದ ರುದ್ರನನ್ನು ಧರ್ಮವನ್ನು ಅತಿಕ್ರಮಿಸಿದುದಾಗಿ ನಿಷೇಧಿಸಲಿಲ್ಲ. ಅವರೊಬ್ಬರು ಧರ್ಮ ಅಧರ್ಮಗಳನ್ನು ತಿಳಿದವರಲ್ಲವೇನು? ಇವರು ಒಬ್ಬೊಬ್ಬರು ಧರ್ಮವನ್ನು ಬಲ್ಲವರಾಗಿದ್ದರು. ಲೋಕಗುರುವಾದ ನನ್ನ ಪತಿಯಲ್ಲಿ ಗೌರವವನ್ನಿಟ್ಟು ಬಾಯೆತ್ತದೆ ಸುಮ್ಮನಿರುವರು. ಬ್ರಹ್ಮಾದಿಗಳೆಲ್ಲರೂ ಈ ನನ್ನ ಪತಿಯ ಪಾದ ಪದ್ಮವನ್ನು ಪೂಜಿಸುವರು. ಈತನು ಸಮಸ್ತ ಮಂಗಳಗಳಿಗೂ ತಾನೇ ಮಂಗಳ ಸ್ವರೂಪವೆನಿಸಿಕೊಂಡಿರುವನು. ಇಂತಹ ಮಹಾತ್ಮನಾದ ಈಶ್ವರನನ್ನು ಈ ಕ್ಷತ್ರಿಯಾಧಮನು ಇಲ್ಲಿನ ಮಹರ್ಷಿಗಳನ್ನು ಲಕ್ಷ್ಯ ಮಾಡದೆ ನಿಂದಿಸುತ್ತಿರುವನಲ್ಲ. ಈ ದುರಾತ್ಮನನ್ನು ಶಿಕ್ಷಿಸದೆ ತೀರದು. ಈತನು ಮೋಕ್ಷವನ್ನು ತನ್ನ ಹಸ್ತಗತವಾಗಿರುವಂತೆ ತಿಳಿದು ಗರ್ವಪಡುವನು. ಪರಮ ಸಾಧುಗಳಿಗೆ ಮಾತ್ರ ಲಭಿಸತಕ್ಕ ಭಗವಂತನ ಪಾದಾರವಿಂದವನ್ನು ಸೇರುವುದಕ್ಕೆ ಈ ದುರಾತ್ಮನಿಗೆ ಎಂದಿಗೂ ಯೋಗ್ಯತೆಯಿಲ್ಲ ಎಂದು ಹೇಳಿ ಆ ಚಿತ್ರಕೇತುವಿನ ಕಡೆಗೆ ತಿರುಗಿ, ಎಲಾ ಅವಿವೇಕಿ, ಎಲಾ ಅವಿವೇಕಿ, ನೀನು ಪಾಪಿಷ್ಠವಾದ ರಾಕ್ಷಸ ಯೋನಿಯಲ್ಲಿ ಜನಿಸು. ಅದರಿಂದಲಾದರೂ ಇನ್ನು ಮೇಲೆ ನಿನಗೆ ಇಂತಹ ಮಹಾತ್ಮರ ವಿಷಯದಲ್ಲಿ ತಿರಸ್ಕಾರ ಬುದ್ಧಿ ಇಲ್ಲದಂತಾಗಲಿ ಎಂದಳು. ಪಾರ್ವತಿಯ ಶಾಪವಾಕ್ಯವನ್ನು ಕೇಳಿದೊಡನೆ ಚಿತ್ರಕೇತುವು ಥಟ್ಟನೆ ವಿಮಾನದಿಂದ ಕೆಳಗಿಳಿದು ಪಾರ್ವತಿಯ ಪಾದಗಳನ್ನು ಹಿಡಿದು ನಮಸ್ಕರಿಸಿ ಅವಳ ಮನ್ನಣೆಯನ್ನು ಬೇಡುವುದಕ್ಕಾಗಿ ಹೀಗೆಂದು ಪ್ರಾರ್ಥಿಸುವನು. ದೇವಿ.
ನಿನ್ನ ಶಾಪವನ್ನು ನಾನು ಇದೋ ಅಂಜಲಿ ಪೂರ್ವಕವಾಗಿ ಸ್ವೀಕರಿಸುವೆನು. ನಿನ್ನ ಶಾಪಕ್ಕಾಗಿ ನಾನು ದುಃಖಿಸುವವನಲ್ಲ, ನಿನ್ನ ಮೇಲೆ ಕೋಪಿಸುವವನೂ ಅಲ್ಲ. ಇದನ್ನು ನಿನ್ನ ಅನುಗ್ರಹವೆಂದೇ ಭಾವಿಸುವೆನು. ನಿಮ್ಮಂತಹ ದೇವತೆಗಳು ಭೂತ ವರ್ಗಗಳಲ್ಲಿ ಯಾವಾಗಲೂ ಕರುಣೆಯುಳ್ಳವರು. ನಿಮ್ಮಿಂದ ಪ್ರಾಣಿಗಳಿಗೆ ತೋರಿಸಲ್ಪಟ್ಟ ನಿಗ್ರಹವು ಅನುಗ್ರಹವೇ. ಅವರವರ ಪೂರ್ವ ಕರ್ಮಾನುಸಾರವಾಗಿ ಸುಖ ದುಃಖಗಳು ಉಂಟಾಗುವವು. ವಿಷ್ಣು ಭಕ್ತನಾದ ನನಗೆ ಇದುವರೆಗೆ ನನ್ನ ಪ್ರಾಚೀನ ಕರ್ಮವು ಮೋಕ್ಷ ಪ್ರಾಪ್ತಿಗೆ ಪ್ರತಿಬಂಧಕವಾಗಿದ್ದಿತು. ಈಗ ನೀನು ಕೊಟ್ಟ ಶಾಪದಿಂದ ಆ ನನ್ನ ಕರ್ಮಶೇಷವು ಕಳೆದು ಮೋಕ್ಷವು ಲಭಿಸುವುದರಲ್ಲಿ ಸಂದೇಹವಿಲ್ಲ. ಆದುದರಿಂದ ನಿನ್ನ ಶಾಪವನ್ನು ನಾನು ಅನುಗ್ರಹವೆಂದೇ ತಿಳಿದು ಸಂತೋಷಿಸುವೆನು. ಪ್ರಾಣಿಗಳು ಚಕ್ರದಂತೆ ತಿರುಗುತ್ತಿರುವ ಜನನ ಮರಣ ರೂಪವಾದ ಸಂಸಾರದಲ್ಲಿ ಸಿಕ್ಕಿ ಅನಾದಿಯಾಗಿ ಬಂದ ಕರ್ಮ ವಾಸನೆಯಿಂದ ಆತ್ಮಸ್ವರೂಪವನ್ನು ತಿಳಿಯಲಾರದೆ ಕರ್ಮಾನುಗುಣವಾದ ಸುಖ ದುಃಖಗಳನ್ನು ಅನುಭವಿಸುತ್ತಿರುವರು. ಹೀಗೆ ಅನುಭವಿಸುತ್ತಿರುವಾಗಲೇ ಮುಂದೆ ಮುಂದೆ ಅದೇ ವಿಧವಾದ ಸುಖ ದುಃಖಗಳಿಗೆ ಕಾರಣಗಳಾದ ಕರ್ಮಗಳನ್ನು ನಡೆಸುವರು. ದೇಹಾಭಿಮಾನದಿಂದ ಹೀಗೆ ನಡೆಯುತ್ತಿರುವುದು ನಿನಗೂ ನನಗೂ ಇತರರಿಗೂ ಸಮಾನವಾದುದೇ. ಈಗ ನಾನು ಮಾಡಿದ ಹಾಸ್ಯದಿಂದ ನಿನಗುಂಟಾದ ಕಿಂಕೃತಿಯು ಕೋಪವು ನಿನಗೂ ಪೂರ್ವಕರ್ಮಾನುಸಾರವಾಗಿ ಬಂದುದೇ ಹೊರತು ಬೇರೆಯಲ್ಲ. ಇದರಿಂದ ನಮ್ಮಂತೆ ನೀನು ದೇಹಾತ್ಮಾಭಿಮಾನವುಳ್ಳವಳೆಂಬುದು ಸ್ಪಷ್ಟವಾಗುವುದು. ಪ್ರಾಣಿಗಳು ತಮಗೆ ತಾವಾಗಿ ಸುಖ ದುಃಖಗಳನ್ನು ತಂದುಕೊಳ್ಳಲಾರವು. ಇತರರನ್ನು ಅದಕ್ಕೆ ಕಾರಣವೆಂದು ತಿಳಿಯಬಾರದು. ಇವೆಲ್ಲವೂ ಅವರವರ ಪೂರ್ವ ಕರ್ಮಗಳಿಂದಲೇ ಸಂಭವಿಸುವವು. ಆಯಾ ಪ್ರಾಣಿಗಳ ಪಾಪ ಪುಣ್ಯ ಕರ್ಮಗಳನ್ನು ಪರಿಶೀಲಿಸಿ ಭಗವಂತನು ತೋರಿಸತಕ್ಕ ನಿಗ್ರಹ ಅನುಗ್ರಹಗಳೇ ಸುಖ ದುಃಖಗಳನ್ನು ಉಂಟು ಮಾಡುವವು. ಆದುದರಿಂದ ಪ್ರಾಜ್ಞನಾದವನು ತನಗುಂಟಾದ ಸುಖ ದುಃಖಗಳಿಗೆ ತನ್ನ ಕರ್ಮಗಳನ್ನೇ ಮುಖ್ಯ ಕಾರಣವೆಂದು ತಿಳಿಯಬೇಕು. ಸತ್ವಾದಿ ಗುಣಗಳ ಪ್ರವಾಹ ರೂಪವಾದ ಈ ಪ್ರಕೃತಿ ಮಂಡಲದಲ್ಲಿ ಸಿಕ್ಕಿದ ಮೇಲೆ ಶಾಪವಾದರೇನು, ಅನುಗ್ರಹವಾದರೇನು, ಸ್ವರ್ಗವಾದರೇನು, ನರಕವಾದರೇನು, ಸುಖವೇನು, ದುಃಖವೇನು, ಎಲ್ಲವೂ ಒಂದೇ. ಇವುಗಳ ತಾರತಮ್ಯವನ್ನು ನಿರ್ಣಯಿಸಿ ಹೇಳುವುದು ಕಷ್ಟವು. ಏಕೆಂದರೆ ಸ್ವರ್ಗವು ಮೊದಲು ಸುಖಕರವಾಗಿದ್ದರೂ ಕೊನೆಗೆ ದುಃಖವನ್ನೇ ತಂದಿಡುವುದು. ನರಕವು ದುಃಖ ಪ್ರಚುರವಾಗಿದ್ದರೂ ಅದರಿಂದ ಪಾಪಶೇಷವು ಕಳೆದು ಕೊನೆಗೆ ಸುಖಕ್ಕೂ ಕಾರಣವಾಗುವುದು. ಆದುದರಿಂದ ಇವುಗಳ ಭೇದವನ್ನು ನಿರ್ಣಯಿಸುವುದಕ್ಕೆ ಸಾಧ್ಯವಿಲ್ಲ. ಭಗವಂತನು ತನ್ನ ಮಾಯೆಯಿಂದಲೇ ಸಮಸ್ತ ಭೂತಗಳನ್ನು ಸೃಷ್ಟಿಸುವನು. ಹೀಗೆ ಸೃಷ್ಟಿಕಾರ್ಯವನ್ನು ನಡೆಸುತ್ತಿದ್ದರು ತಾನು ಕರ್ಮಾಧೀನವಾದ ದೇಹವಿಲ್ಲದಂತಿರುವನು. ಆಯಾ ಪ್ರಾಣಿಗಳ ಕರ್ಮಾನುಗುಣವಾಗಿ ಸಂಸಾರವನ್ನು, ಮೋಕ್ಷವನ್ನು, ಸುಖವನ್ನು, ದುಃಖವನ್ನು ಕಾಣಿಸುತ್ತಿರುವನು.
ಜೀವನು ಯಾವಾಗಲೂ ಜ್ಞಾನ ಸ್ವರೂಪನಾಗಿ ಒಂದೇ ವಿಧನ ವಿಧವಾಗಿರುವನು. ಅವನು ಎಲ್ಲ ಶರೀರಗಳಲ್ಲಿಯೂ ಸಮನಾಗಿ ಇರತಕ್ಕವನು. ಅವನಿಗೆ ಒಬ್ಬನು ಶತ್ರುವೆಂದು, ಒಬ್ಬನು ಮಿತ್ರನೆಂದು, ಇವನು ಜ್ಞಾತಿಯೆಂದು, ಇವನು ಬಂಧುವೆಂದು, ಇವನು ತನ್ನವನೆಂದು, ಇವನು ಇತರರೆಂದು ಇತರನೆಂದು ಭೇದವೇ ಇಲ್ಲ. ಹೀಗೆ ನಿರಂಜನನಾಗಿ, ಅಂದರೆ ರೂಪಾಂತರವಿಲ್ಲದೆ ಸಮನಾಗಿ ವರ್ತಿಸುವ ಆ ಜೀವನಿಗೆ ರಾಗದ್ವೇಷಗಳು ಹುಟ್ಟುವುದಕ್ಕೆ ಅವಕಾಶವಿಲ್ಲಿ. ಜೀವನು ಸಹಜ ಸ್ಥಿತಿಯಲ್ಲಿ ಈ ವಿಕಾರಗಳೊಂದೂ ಇಲ್ಲದವನಾಗಿದ್ದರೂ ಅನಾದಿಯಾದ ಕರ್ಮವಾಸನೆಯು ಅವನಿಗೆ ತಗುಲು ಕಟ್ಟಿರ್ ತಗುಲು ಕಟ್ಟಿ ಬರುವುದು. ಅದರ ಪ್ರೇರಣೆಯಿಂದ ಕರ್ಮಗಳನ್ನು ನಡೆಸುವನು. ಮೇಲೆ ಮೇಲೆ ನಡೆಸತಕ್ಕ ಆ ಕರ್ಮಗಳೇ ಜೀವನಿಗೆ ಸುಖ ದುಃಖಗಳನ್ನು, ಹಿತ ಅಹಿತಗಳನ್ನು, ಬಂಧ ಮೋಕ್ಷಗಳನ್ನು, ಜನನ ಮರಣಗಳನ್ನು ಉಂಟು ಮಾಡುವವು. ಮೋಕ್ಷವೆಂಬುದು ಕೂಡ ಈಶ್ವರಾನುಗ್ರಹವನ್ನು ಸಂಪಾದಿಸುವುದಕ್ಕೆ ತಕ್ಕ ಪುಣ್ಯ ಕರ್ಮ ವಿಶೇಷದಿಂದಲೇ ಲಭಿಸುವುದು. ದೇವಿ, ನಾನು ಮೊದಲು ನಿನ್ನಲ್ಲಿ ನುಡಿದ ನಿಂದಾವಾಕ್ಯವನ್ನು ಕ್ಷಮಿಸಬೇಕೆಂದು ಈಗ ಪ್ರಾರ್ಥಿಸುವೆನೇ ಹೊರತು ಈಗಲೂ ನಾನು ಶಾಪ ವಿಮೋಚನಕ್ಕಾಗಿ ನಿನ್ನಲ್ಲಿ ಪ್ರಾರ್ಥಿಸತಕ್ಕವನಲ್ಲ ಎಂದನು. ಹೀಗೆ ಚಿತ್ರಕೇತುವು ಪಾರ್ವತಿ ಪರಮೇಶ್ವರರನ್ನು ಪ್ರಸನ್ನರನ್ನಾಗಿ ಮಾಡಿ ಅವರೆಲ್ಲರೂ ಆಶ್ಚರ್ಯದಿಂದ ನೋಡುತ್ತಿರುವಾಗ ತನ್ನ ವಿಮಾನವನ್ನೇರಿ ಹೊರಟು ಹೋದನು. ಆಮೇಲೆ ಇತ್ತಲಾಗಿ ಪರಮೇಶ್ವರನು ದೇವರ್ಷಿಗಳು, ದೈತ್ಯರು, ಸಿದ್ಧರು, ಪ್ರಮಥ ಗಣಗಳು ಕೇಳುತ್ತಿರುವ ಹಾಗೆಯೇ ಪಾರ್ವತಿಯನ್ನು ಕುರಿತು, ದೇವಿ, ಆಶ್ಚರ್ಯ ಚರಿತ್ರೆಯುಳ್ಳ ಆ ಮಹಾವಿಷ್ಣುವಿನ ಭಕ್ತರ ಮಹ ಮಹಾಮಹಿಮೆಯನ್ನು ನೋಡಿದೆಯಾ? ಅವರು ಅಪಕಾರಿಗಳಿಗೂ ಉಪಕಾರವನ್ನೇ ಎಣಿಸತಕ್ಕವರು. ಆ ಭಗವದ್ಭಕ್ತರು ಯಾರ ಕೋಪಕ್ಕೂ ಎಳ್ಳಷ್ಟಾದರೂ ಭಯಪಡತಕ್ಕವರಲ್ಲ. ಸ್ವರ್ಗವನ್ನಾಗಲಿ ಮೋಕ್ಷವನ್ನಾಗಲಿ ನರಕವನ್ನಾಗಲಿ ಸಮವಾಗಿಯೇ ಭಾವಿಸತಕ್ಕವರು. ಭಗವಂತನಲ್ಲಿ ದಾಸ್ಯವೊಂದನ್ನು ಹೊರತು ಬೇರೊಂದನ್ನು ಅಪೇಕ್ಷಿಸತಕ್ಕವರಲ್ಲ. ಯಾವ ವಿಷಯದಲ್ಲಿಯೂ ಆಸೆಯಿಲ್ಲದವರು, ಮಹಾಪ್ರಭಾವವುಳ್ಳವರು. ಈಶ್ವರನ ಲೀಲೆಯಾದ ಜಗತ್ ಸೃಷ್ಟಿಯಿಂದಲೇ ಜೀವಗಳಿಗೆ ದೇಹ ಸಂಬಂಧವುಂಟಾಗಿ ಆ ದೇಹದ ಮೂಲಕವಾಗಿ ಸುಖ ದುಃಖಗಳು, ಜನನ ಮರಣಗಳು, ಶಾಪಾನುಗ್ರಹಗಳು ಮುಂತಾದ ಮೊದಲಾದ ದ್ವಂದ್ವಗಳೆಲ್ಲವೂ ಸಂಭವಿಸುವವೇ ಹೊರತು ಅವು ಸ್ವರೂಪ ಪ್ರಯುಕ್ತಗಳಾದವುಗಲ್ಲ. ಜ್ಞಾನವೆಂಬ ಒಂದೇ ಆಕಾರವುಳ್ಳ ಜೀವನಲ್ಲಿ ದೇವ ಮನುಷ್ಯಾದಿ ಭೇದಗಳನ್ನಾಗಲಿ ಸುಖ ದುಃಖಾದಿ ಗುಣದೋಷಗಳನ್ನಾಗಲಿ ವಿಕಲ್ಪಿಸುವುದು ಅವಿವೇಕದಿಂದ ಉಂಟಾದ ಭ್ರಮವೇ ಹೊರತು ಬೇರೆಯಲ್ಲ. ಈ ವಿಧವಾದ ಭ್ರಾಂತಿಗಳೆಲ್ಲವೂ ಕನಸನ್ನು ಕಾಣುವವನಿಗೆ ತೋರುವ ವಿಕಾರಗಳಂತೆಯೇ ಇರುವವು.
ತತ್ವಜ್ಞಾನದಿಂದ ವೈರಾಗ್ಯವನ್ನು ಅವಲಂಬಿಸಿ ಭಗವಂತನಲ್ಲಿ ಭಕ್ತಿಯನ್ನು ಮಾಡತಕ್ಕವರಿಗೆ ಎಂದಿಗೂ ಈ ವಿಧವಾದ ಭೇದ ಬುದ್ಧಿಯೇ ಹುಟ್ಟದು. ಇವೆಲ್ಲಕ್ಕೂ ಈ ಚಿತ್ರಕೇತುವೆ ತಕ್ಕ ನಿದರ್ಶನವೆಂದು ತಿಳಿ. ಎಲೆ ಪ್ರಾಣಕಾಂತೆ, ಮುಖ್ಯವಾಗಿ ಒಂದಂಶವನ್ನು ತಿಳಿಸುವೆನು ಕೇಳು. ನಾನು ಈ ಚತುರ್ಮುಖನು, ಸನತ್ಕುಮಾರನು, ನಾರದನು, ಬ್ರಹ್ಮಪುತ್ರರಾದ ಇನ್ನೂ ಅನೇಕ ಮಹರ್ಷಿಗಳು, ಇಂದ್ರಾದಿಗಳು, ಈ ನಾವೆಲ್ಲರೂ ಆ ಭಗವಂತನ ಅಂಶಾಂಶದಿಂದಲೇ ಹುಟ್ಟಿ ಅವನಿಂದ ಅನುಗ್ರಹಿಸಲ್ಪಟ್ಟ ಅಲ್ಪ ಜ್ಞಾನವನ್ನು ಪಡೆದಿದ್ದರು ಅವನ ವ್ಯಾಪಾರವನ್ನಾಗಲಿ ಸ್ವರೂಪವನ್ನಾಗಲಿ ನಾವು ಚೆನ್ನಾಗಿ ತಿಳಿಯಲಾರೆವು. ಏಕೆಂದರೆ ನಾವು ಆ ಭಗವಂತನ ಮಾಯೆಯಿಂದ ಮೋಹಿತರಾಗಿ ನಾವೇ ಪ್ರಭುಗಳೆಂಬ ಅಭಿಮಾನವನ್ನು ವಹಿಸಿರುವೆವು. ಈ ಅಹಂಭಾವದಿಂದಲೇ ನಾವು ಅವನನ್ನು ತಿಳಿಯಲಾರೆವು. ಆ ಭಗವಂತನಿಗೆ ಶತ್ರುವೆಂದು, ಮಿತ್ರನೆಂದು, ತನ್ನವನೆಂದು, ಇತರನೆಂದು ಭೇದ ಬುದ್ಧಿಯೇ ಇಲ್ಲವು. ಅವನು ಸಮಸ್ತ ಭೂತಗಳಲ್ಲಿಯೂ ಸಮವಾಗಿ ಸೇರಿರುವುದರಿಂದ ಅವನಿಗೆ ಎಲ್ಲವೂ ಪ್ರಿಯ ವಸ್ತುಗಳೇ. ಅಂತಹ ಭಗವಂತನಿಗೆ ಸಮದೃಷ್ಟಿಯುಳ್ಳವನು ಶಾಂತನೂ ಆದ ಈ ಚಿತ್ರಕೇತುವು ಕೇವಲ ಭಕ್ತನು. ನಾನು ಅವನಂತೆಯೇ ಆ ಭಗವಂತನಿಗೆ ಭಕ್ತನೇ ಹೊರತು ನನ್ನನ್ನು ಪ್ರಭುವೆಂದು ಎಣಿಸಬೇಡ. ಆದುದರಿಂದ ಭಗವದ್ ಭಕ್ತರಾದ ಮಹಾತ್ಮರ ವಿಷಯದಲ್ಲಿ ನಾವು ಗರ್ವ ಪಡಬಾರದು ಎಂದನು. ಇದನ್ನು ಕೇಳಿ ಪಾರ್ವತಿಯು ತನ್ನ ಮನಸ್ಸಿನಲ್ಲಿದ್ದ ಕೋಪಾಶ್ಚರ್ಯಗಳೆಲ್ಲವನ್ನೂ ಬಿಟ್ಟು ಶಾಂತಚಿತ್ತಳಾದಳು. ಓ ಪರೀಕ್ಷಿದ್ರಾಜ, ಹರಿಭಕ್ತೋತ್ತಮನಾದ ಚಿತ್ರಕೇತುವು ಪಾರ್ವತಿಯ ಶಾಪಕ್ಕೆ ಪ್ರತಿಶಾಪವನ್ನು ಕೊಡಲು ಸಮರ್ಥನಾಗಿದ್ದರು ಅದನ್ನು ಶಿರಸ ವಹಿಸಿ ಪ್ರತಿಗ್ರಹಿಸಿದನಲ್ಲವೇ? ಇದೇ ಸಾಧುಗಳ ಲಕ್ಷಣವೆಂದು ತಿಳಿ. ಅದು ಹಾಗಿರಲಿ, ವೃತ್ರಾಸುರನಿಗೆ ತತ್ವಜ್ಞಾನವು ಹೇಗೆ ಹುಟ್ಟಿತು ಎಂದು ಕೇಳಿದೆಯಷ್ಟೇ. ತ್ವಷ್ಟ್ರನು ಹೋಮ ಮಾಡಿದಾಗ ಈ ಚಿತ್ರಕೇತುವೆ ದಕ್ಷಿಣಾಗ್ನಿಯಲ್ಲಿ ವೃತ್ರಾಸುರನಾಗಿ ಉದ್ಭವಿಸಿದನು. ಪೂರ್ವಜನ್ಮದಲ್ಲಿ ಅವನು ವಿಷ್ಣು ಭಕ್ತೋತ್ತಮನಾಗಿದ್ದು ಸಂಕರ್ಷಣನಿಂದ ತತ್ವೋಪದೇಶವನ್ನು ಪಡೆದಿದ್ದುದರಿಂದಲೇ ರಾಕ್ಷಸನಾಗಿ ಹುಟ್ಟಿದಾಗಲೂ ಅಷ್ಟು ಜ್ಞಾನಿಯಾಗಿದ್ದನು. ಅವನಿಗೆ ವಿಷ್ಣು ಭಕ್ತಿ ಹುಟ್ಟುವುದಕ್ಕೂ ಅದೇ ಕಾರಣವು. ರಾಜೇಂದ್ರ, ನಿನಗೆ ವೃತ್ರನ ಪೂರ್ವೋತ್ತರ ವೃತ್ತಾಂತಗಳೆಲ್ಲವನ್ನೂ ತಿಳಿಸುವುದಾಯಿತು. ವಿಷ್ಣು ಭಕ್ತರ ಮಹಿಮೆಯನ್ನು ಸೂಚಿಸತಕ್ಕ ಪರಿಶುದ್ಧವಾದ ಈ ಚಿತ್ರಕೇತು ಉಪಾಖ್ಯಾನವನ್ನು ಕಿವಿಯಿಂದ ಕೇಳಿದ ಮಾತ್ರಕ್ಕೆ ಮನುಷ್ಯನು ಸಂಸಾರದಿಂದ ವಿಮುಕ್ತನಾಗುವನು. ಪ್ರಾತಃ ಕಾಲದಲ್ಲಿ ನಿಯಮನಿಷ್ಠನಾಗಿ ಭಗವಂತನನ್ನು ಸ್ಮರಿಸಿ ಈ ಚರಿತ್ರವನ್ನು ಪಠನ ಮಾಡತಕ್ಕವನು ಸರ್ವೋತ್ತಮವಾದ ವಿಷ್ಣು ಸಾನ್ನಿಧ್ಯವನ್ನು ಹೊಂದುವನು. ಇದು ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.